ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ RAPPER GOPAL MAHARAJ. ನಾವು nayakanahatti ಶ್ರೀ ತಿಪ್ಪೇರುದ್ರಸ್ವಾಮಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಆ ತೇರು ತೇರು ಕೂಡ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಎಲ್ಲರೂ ಕೂಡ ಸುಮಾರು ಕಡೆಯಿಂದ ಸುಮಾರು ಜನ ಬರ್ತಾರೆ. ಹೀಗೆ ನಮ್ಮ ಥರನೇ ಟೆಂಪೋಗಳು, ಎತ್ತಿನ ಗಾಡಿಗಳನ್ನ ಮಾಡ್ಕೊಂಬರ್ತಾರೆ. ಬನ್ನಿ ನೋಡೋಣ ಹೇಗಿರುತ್ತೆ ಜಾತ್ರೆ ಅಂತ.
ಯಾಕೆ
ಜಾತ್ರೆ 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 nayakanahatti ಜಾತ್ರೆ.
ನೀನೆಲ್ಲಿ ಹೋಗ್ತಿದ್ದೀ ಮಾಮ?
nayakanahatti ಜಾತ್ರೆ ಮಾಡಕ್ ಹೋಗ್ತಿದ್ವಿ, ಜಾತ್ರೆ ಮಾಡಕ್ಕೆ.
ಹೌದಾ?
ಇದು ಚಳ್ಳಕೆರೆ.
ನೀನೆಲ್ಲಿಗಪ್ಪ?
ಸರ್, ನಾವು nayakanahatti ಜಾತ್ರೆಗೆ ಹೋಗ್ತೀವಿ ಸರ್.
ಹೌದಾ?
ಸರ್, ನಾವು nayakanahatti ಜಾತ್ರೆ ಮರಿ ಮಾಡ್ದು ಹಬ್ಬ ಮಾಡಕ್ ಹೋಗ್ತಾ ಇದೀವಿ.
ನಿಜವಾಗ್ಲೂ ಸ್ನೇಹಿತರೆ, ಈ ರೀತಿ ಏನು ಗೂಡ್ಸ್ ಗಾಡಿಗಳಲ್ಲಿ ಮತ್ತು ಎತ್ತಿನ ಗಾಡಿಗಳಲ್ಲಿ ಹೋಗೋದ್ರಲ್ಲಿರೋ ಮಜಾ ನಿಜವಾಗ್ಲೂ ಕೂಡ ಬೇರೆ ಎಲ್ಲೂ ಸಿಗಲ್ಲ. ನೀವು ಕೋಟಿ ಕೊಟ್ಟರು ಯಾವ ಕಾರಲ್ಲಿ ಹೋದರೂ ಈ ರೀತಿ ಒಂದು ಮಜಾನೇ ಬೇರೆ. ನೋಡಿ, ಇವರೆಲ್ಲ ಬಿಂದಿಗೆಗಳ್ನ ತೊಗೊಂಡು ನೀರಿಗೆ ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಎಲ್ಲರೂ ಕೂಡ ಇವರು ಜಾತ್ರೆಗೆ ಬಂದಿರ್ತಾರೆ, ಅಂದರೆ ಬೇರೆ ಸ್ಥಳಕ್ಕೆ ಬಂದಿರ್ತಾರೆ. ನೀರಿನ ಅವಶ್ಯಕತೆ ಗೊತ್ತಲ್ಲ ನಿಮಗೆ, ಎಷ್ಟರ ಮಟ್ಟಿಗೆ ನೀರಿನ ಅವಶ್ಯಕತೆ ಇರುತ್ತೆ ಅಂತ. ಎಲ್ಲರೂ ಕೂಡ ಬಿಂದಿಗೆಗಳು ಹಿಡ್ಕೊಂಡು ನೋಡಿ ಬಂದ್ರೆಲ್ಲ. ಇವರೆಲ್ಲ ಕೂಡ ನಮ್ಮ ಮಾವ ಎಲ್ಲ, ರಂಗನಾಥಣ್ಣ, ಕಾಂತಮಾಮ ಎಲ್ಲ ಸೇರಿಕೊಂಡು ನೀರು ಪಾರು ಎಲ್ಲ ಸ್ಟಾಕ್ ಮಾಡೋದಕ್ಕೆ ಮುಂದಾದರು. ನಾವೇ ಅಂತಲ್ಲ, ಸುಮಾರು ಜನ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ನೀರನ್ನ ಸ್ಟಾಕ್ ಮಾಡ್ಕೋತಾರೆ.
ನಮ್ದು ಉಳಿಯಾರಣ ದಪ್ಕೊಂಡೆ.
ಯಾಕೆಂದರೆ ಅಡುಗೆ ಮಾಡೋದಕ್ಕೆ, ಬಳಸೋದಕ್ಕೆಲ್ಲ ತುಂಬ ನೀರಿನ ಅವಶ್ಯಕತೆ ಇರುತ್ತೆ. ಇವರು ಕೂಡ ನಮ್ಮೂರು ಹುಡುಗರು ಬಿಂದಿಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ಶಾಟ್ ಸಿಕ್ತು ನೋಡಿ ಅವ್ರಿಗೆ. ನೋಡಿ, ಇಲ್ಲೊಬ್ಬ ಇಲ್ಲೊಬ್ಬ ಹುಡುಗ ಟಾರ್ಪಲ್ ಹಿಡ್ಕೊಂಡು ಬರ್ತಿದ್ದ, ಅವನ್ನೇ ನೋಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಹೋದೆ. ಅವ್ನಿಗೆ ಏನಾಯಿತು, ಮುಖನೇ ಮುಚ್ಕೊಂಡು ಹೋಗ್ಬಿಟ್ಟ. ನೋಡಿ, ಈ ರೀತಿ ಎತ್ತಿನ ಗಾಡಿನಲ್ಲಿ ಬಂದಿದ್ದಾರೆ ಇವರು ಕೂಡ ಜಾತ್ರೆಗೆ. ಅಜ್ಜಿ ನೀರು ಎತ್ಕೊಂಡು ಹೋಯ್ತಾ ಇದ್ದಾರೆ. ಒಂಥರ ಚಂದ ಕಣ್ರಿ nayakanahatti thipperudraswami ಜಾತ್ರೆ, ಏನು ಹೇಳಿದ್ರು. ನೋಡಿ, ಇದು ಒಂದು ಟ್ಯಾಂಕರ್ ಬಂತು. ನೋಡಿ, ಇದೆಲ್ಲ ಖಾಲಿ ಇದೆ. ಬೆಳಗ್ಗೆ ಎದ್ದು ನೋಡ್ತೀನಿ, ಈ ಜಾಗ ಖಾಲಿನೇ ಇಲ್ಲ, ಕಾಲಿಕ್ಕಕ್ಕೂ ಕೂಡ ಜಾಗ ಇರಲಿಲ್ಲ. ಅಷ್ಟು ಜನ ಬಂದು ತಮ್ಮ ತಮ್ಮ ಓನ್ ವೆಹಿಕಲ್ಗಳಲ್ಲಿ ಬಂದು ಬಿಡಾರ ಹೊಡಿದ್ರು. ಅವರೆಲ್ಲ ನೀರು ಇಟ್ಕೋತಾ ಇದ್ದಾರೆ. ಹೀಗೆ ಹೋದೆ ನಾನು, ಫಸ್ಟ್ ಟೈಮು ಬಂದಿರೋದಲ್ವ, ಆ ತೇರು ನೋಡೋಣ ಅಂತ ಹೋದೆ. ರೆಡಿಯಾಗಿತ್ತು ತೇರು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ತೇರು, ಎಳೆಯೋದಕ್ಕೆಲ್ಲರೂ ಕೂಡ ರೆಡಿ ಇದ್ದಾರೆ. ಇದು ಒಳಮಠ ಅಂತ, ಇದು ಒಳಮಠ. ಇನ್ನೊಂದು ದೇವಸ್ಥಾನ ಇದೆ, ಅದು ಹೊರಮಠ. ಅಲ್ಲಿ ಜೀವಂತವಾಗಿ ಸಮಾಧಿಯಾಗಿದ್ರಂತೆ. ನೋಡಿ, ಪ್ರಾ ಐದು ಗಾಲಿ ಇರ್ತಕ್ಕಂತಹ ತೇರಿದು. ತಲೆ ಎತ್ತಿ ನೋಡಿದ್ರು ಕೂಡ ತುಂಬ ಉದ್ದ ಇದೆ, ತುಂಬ ಅಂದರೆ ತುಂಬಾ. ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್, ರಿಸರ್ವ್ ಪೊಲೀಸ್ ಇವರಿದ್ದರೆ ನಿಜವಾಗ್ಲೂ ಕೂಡ ಜಾತ್ರೆ ಮಾಡೋಕ್ಕಾಗೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಜನ, ಲಕ್ಷಾಂತರ ಜನ ಸೇರ್ತಾರೆ. ಇವರಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಜಾತ್ರೆ ನಡೆಯಲ್ಲ. ಇವ್ರಿಗೂ ಕೂಡ ಒಂದು ದೊಡ್ಡ ಸೆಲ್ಯೂಟ್. ನೋಡಿ, ಇದೇ ಹೊರಮಠ. ಇದೇ ಜಾಗದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು ಆ ಜೀವಂತ ಸಮಾಧಿಯಾಗಿದ್ದಾರೆ ಅಂತ ಹೇಳ್ತಾರೆ. ಸುಮಾರು ಹದಿನೈದನೇ ಶತಮಾನದವರು. ನೋಡಿ, ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡೋದನ್ನ ಎಲ್ಲರೂ ಬಂದಿದ್ದಾರೆ, ಬರ್ತಾ ಇದ್ದಾರೆ ಆಟೋಗಳಲ್ಲಿ. ನೋಡಿ, ಇದೆಲ್ಲ ಬಿಡಾರಗಳನ್ನ ಹೂಡ್ಕೊಂಡಿದ್ದಾರೆ. ನೋಡಿ, ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಲೈಲ್ಯಾಂಡ್ ಗಾಡಿಗಳಾಗಿರ್ಬೋದು, ಬೊಲೆರೋ ಗಾಡಿಗಳಾಗಿರ್ಬೋದು, ಎತ್ತಿನ ಗಾಡಿಗಳಲ್ಲಿ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಮಜಾ ನೋಡಿ ಇದೆಲ್ಲ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಭಾಳ ಚೆನ್ನಾಗಿತ್ತು ಜಾತ್ರೆ. ನೋಡ್ತಾ ಹೋಗೋಣ ಏನೇನಿರುತ್ತೆ ಅಂತ.
ಸುಮ್ಮನೆ ವಿಡಿಯೋ ಯಾವ್ರಕ್ಕ?
ನೋಡಿ,
ಹಾಂ,
ಇದರಲ್ಲಿರೋ ನೆಮ್ಮದಿ, ಈ ಥರ ಬಂದು ಜಾತ್ರೆ ಮಾಡ್ಕೊಂಡು ಹೋಗೋ ನೆಮ್ಮದಿ ಎಲ್ಲೂ ಇಲ್ಲ.
ಯಾವ ಎಲ್ಲಿ ಎಲ್ಲಿ ಬರ್ತದು?
ಈ ಥರ ಜಾತ್ರೆ ನಾನು ಎಲ್ಲೂ ಕೂಡ ನೋಡಿಲ್ಲ. ಭಾಳ ಅಂದರೆ ಭಾಳನೇ ಸಖತ್ತಾಗಿತ್ತು ಗುರು. ನೋಡಿ, ಇವಾಗೆಲ್ಲ ಜಾಗ ಖಾಲಿ ಇದೆ, ಇನ್ನು ಇನ್ನೂ ಖಾಲಿ ಇದೆ. ಎತ್ತುಗಳಿಗೂ ಅಷ್ಟೇ ಎಲ್ಲ ಮೇವುಗಳು ತಂದುಬಿಟ್ಟಿರ್ತಾರೆ ಇಲ್ಲಿಗೇನೆ. ಮೂರು ದಿನಕ್ಕಾಗೋವಷ್ಟು ಮೇವು ತಂದಿರ್ತಾರೆ. ತೇರಿಗಿಂತ ಒಂದು ದಿನ ಮುಂದೆ ಬರ್ತಾರೆ. ನೋಡಿ, ಇವರು ನಮ್ಮ ನಮ್ಮ ಟೀಮ್ ಇದು. ಎಲ್ಲ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ, ನಮ್ಮ ಟೀಮ್ನವರೆಲ್ಲ ತರಕಾರಿ ಹಚ್ತಾ ಇದ್ದಾರೆ. ಫಸ್ಟ್ ಬರ್ತಿದೆ ನೋಡಿ. ಇನ್ನು ಇನ್ನೇನು ಸ್ವಲ್ಪ ಬೆಳಗ್ಗೆ ಆಗ್ತಿದ್ದಂಗೆ ನೋಡಿ ಎಷ್ಟು ಜನ, ಎಷ್ಟು ಬಿಡಾರಗಳು. ಹ್ಞೂ ತಿರ್ಗಾ ಇನ್ನೊಂದು ಬೆಳಗ್ಗೆ ನೋಡಿದ್ರೆ ಜಾಗನೇ ಇರಲ್ಲ ಖಾಲಿ ಖಾಲಿಕ್ಕೆ. ಸರಿ, ಸಂಜೆ ನೈಟ್ ಆಗೋಷ್ಟೊತ್ತಿಗೆ ನಾವು ಎಲ್ಲಿದ್ದೀವಿ ಅಂತಲೇ ಗೊತ್ತಾಗಲಿಲ್ಲ. ಫಸ್ಟು ಈ ರೀತಿ ಪೂಜೆ ಮಾಡ್ತಾರೆ, ಏಕೆಂದರೆ ಅಲ್ಲೋಗಿ ಮಾಡೋದಕ್ಕೆ ಆಗಲ್ಲ. ಕೊಬ್ಬರಿನೆಲ್ಲ ಸುಟ್ಬಿಟ್ಟು ಇದೇ ರೀತಿ ಫೋಟೋಗೆ ಅಡುಗೆ ಎಲ್ಲ ಮಾಡಾದಮೇಲೆ ಮೊದಲು ದೇವರಿಗೆ ಪೂಜೆ ಮಾಡಿ ಆಮೇಲೆ ಊಟ ಶುರು ಮಾಡ್ತಾರೆ. ಇವರು ಕೂಡ ನಮ್ಮೂರಿನವರು, ಪರಿಯಣ್ಣ ಆ್ಯಂಡ್ ಫ್ಯಾಮಿಲಿ. ಇದು ನಮ್ಮ ಸೀನ್ಮಾಮ, ನಮ್ಮ ಏರಿಯಾ ಫ್ಯಾಮಿಲಿ ಇದು. ಇದು ಬಂದು ಶಿವಣ್ಣವ್ರ ಫ್ಯಾಮಿಲಿ, ನಮ್ಮೂರಿನವರು ಇವರು ಕೂಡ. ಎಲ್ಲ ಊಟ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಕೋದಂಡಣ್ಣ ಆ್ಯಂಡ್ ಫ್ಯಾಮಿಲಿ, ನಮ್ಮೂರೇ ಇದು. ಎಲ್ಲರನ್ನೂ ಕೂಡ ಹಾಗೆ ವೀಡಿಯೋ ಮಾಡ್ತಾ ಮಾಡ್ತಾ ನೋಡಿ ಇಲ್ಲಿ ಬಂದ್ಬಿಟ್ಟು ಎಲ್ಲ ಅಡುಗೆನ ಇಲ್ಲೇ ಮಾಡಿ ಎಷ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನೋಡಿ ಏನೆಲ್ಲ ಮಾಡ್ತಾ ಇದ್ದಾರೆ. ನನಗೊಂದು ಅನಿಸಿದ್ದು ಈ ಜಾತ್ರೆ ನೋಡಿ, ಈ ಜಾತ್ರೆ ಒಂದು ಶೋಕಿ ಮಾಡೋವಂಥ ಜಾತ್ರೆ ಅಲ್ಲ ಇದು, ಭಕ್ತಿ ಮಾಡೋವಂಥ ಜಾತ್ರೆ ಅಂತ ಅನ್ನಿಸ್ತು ನನಗೆ. ಇಲ್ಲಿ ಯಾವುದೇ ಯಾರು ಕೆಲವರು ಅನ್ನೋದೊಂದು ಬಿಟ್ಟರೆ ಎಲ್ಲೂ ಕೂಡ ನನಗೆ ಈ ಶೋಕಿ ಮಾಡಿಕೊಂಡು ಪೋಲಿ ಪೋಲಿ ಥರ ಮಾಡೋರು ಎಲ್ಲೂ ಸಿಗಲಿಲ್ಲ. ಎಲ್ಲರೂ ಕೂಡ ಒಳ್ಳೆ ನಿಜ ಭಕ್ತಿಯಿಂದ ಜಾತ್ರೆ ಆಚರಣೆ ಮಾಡೋವಂಥವರೇ ನಾನು ನೋಡಿದ್ದು. ಇವರು ಹೊಸೂರಿನವರು, ನಮ್ಮೂರ ನಮ್ಮೂರೇ ಹೊಸೂರು ಹಳೆ ಊರು ಅಂತ ಎರಡಿದೆ. ಹೊಸೂರಿನವ್ರು ಇವರು. ಇವರು ಕೂಡ ಬಂದಿದ್ದರು, ನಮ್ಮ ಪಕ್ಕನೇ ಇದ್ದರು, ಊಟ ಮಾಡ್ತಾಯಿದ್ದಾರೆ. ನನ್ನನ್ನು ಕರೆದ್ರು. ಈ ಅಕ್ಕ ನೋಡಿ ಅಡುಗೆ ಮಾಡ್ತಾ ಇದ್ದಾರೆ. ಇದು ಕೂಡ ನಮ್ಮೂರವರೇ. ಎಷ್ಟು ಜನ ಬಂದಿದ್ರು ಅಂದರೆ ನಮ್ಮೂರು ಅರ್ಧ ಊರು ಅಲ್ಲೇ ಇತ್ತು ಅಂತ ಅನಿಸುತ್ತೆ. ಶ್ರೀರಂಗಣ್ಣ ಅಂಡ್ ಟೀಮ್ ಇಲ್ಲೇ ಕೊಬ್ಬರಿ ಸುಡ್ತಾ ಇದ್ದಾರೆ ಎಲ್ಲರೂ ಕೂಡ ಹಾಗೆ. ಇದು ಮೋಹನಣ್ಣ ಅಂಡ್ ಫ್ಯಾಮಿಲಿ ಅಂಡ್ ಟೀಮ್ ಇದು. ತುಂಬ ಅಂದರೆ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿದ್ದಾರೆ ನಮ್ಮೂರಿಂದ. ನಾನು ಮಾತ್ರ ಇದೇ ಫಸ್ಟ್ ಟೈಮ್ ಹೋಗಿದ್ದು. ನೋಡಿ, ಇದನ್ನೆಲ್ಲ ನೋಡ್ತಾ ಇದ್ದರೆ ಭಾಳ ಖುಷಿಯಾಗುತ್ತೆ. ಜಾತ್ರೆ ಅಂದರೆ ಈ ರೀತಿ ಇರಬೇಕು ಅಂತ ಅನಿಸುತ್ತೆ. ಇಂಥ ಜಾತ್ರೆ ಯಾರಾದರೂ ಬಂದು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ನೋಡಿ ಇಲ್ಲಿ ಗಂಡ ಹೆಂಡತಿ ಅವ್ರು ಅದು ಕೊಡಿಸು ಇದು ಕೊಡಿಸು ಅಂತ ಇದ್ದಾರೆ. ಅಪ್ಪ ಒಪ್ಪಂಗಿಲ್ಲ. ನೋಡಿ ಎಷ್ಟು ಬಿಡಾರಗಳು ಮಾರಾಯ, ಎಲ್ಲಿಂದ ಎಲ್ಲಿ ನೋಡಿದ್ರು. ನಾನು ತೋರಿಸ್ತಾ ಇರೋದು ಕಮ್ಮಿ ನಿಮಗೆ. nayakanahatti ಒಂದು ಏನು ಸರೌಂಡಿಂಗ್ ಇದೆಯೋ ಸರೌಂಡಿಂಗ್ ಒಂದು ಕಿಲೋಮೀಟ್ರು ಇದೇ ರೀತಿ ಬಿಡಾರಗಳನ್ನ ಹಾಕೊ ಹಾಕ್ಕೊಂಡಿರ್ತಾರೆ. ಅಷ್ಟು ರಶ್ ಇರುತ್ತೆ. ಈ ಟ್ಯಾಂಕರ್ ಅಂತೂ ಬಂದಾಗಲಿಂದ ನಾವು ಹೋಗೋವರೆಗೂ ಕೂಡ ಇತ್ತು ಟ್ಯಾಂಕರ್. ಯಾಕೆಂದರೆ ನೀರಿನ ವ್ಯವಸ್ಥೆ ಬೇಕಲ್ಲ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆನೂ ಮಾಡಿದರು nayakanahatti ಏನು ಇಲ್ಲಿ ಅಧಿಕಾರಿಗಳಾಗಿರ್ಬೋದು. ನೋಡಿ ಜನ ನೋಡ್ತಾ ಇದ್ದೀರಲ್ಲ, ಇದು ತೇರಿನ ಸಮಯ. ಎಷ್ಟು ನಾನು ಡ್ರೋನ್ ಹಾರ್ಸೋದಕ್ಕೇ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಕ್ರೌಡು ಅಂದರೆ ಕ್ರೌಡು. ನೋಡಿ ಯಾವ ಕಡೆನಾದರೂ ನೋಡಿ ಜನ ಜನ ಜನ. ಮ ಅದೇನೋ ಹೇಳ್ತಾರಲ್ಲ, ಮಳ್ಳು ಎಸೆದ್ರು ಕೂಡ ಮಳ್ಳಿಯಲ್ಲ ಅಂತ. ನೋಡಿ ಆ ಒಂದು ಪದಕ್ಕೆ ಉದಾಹರಣೆನೇ ಇದು. ನೋಡಿ ಯಾವ ರೇಂಜಿಗೆ ಜನ. ನೋಡಿ ಬಾಳೆಹಣ್ಣು ಜಸ್ಟ್ ಮಿಸ್ ಡ್ರೋನ್ ಮುಂದೆನೇ ಹೋಯ್ತು. ಹಾಗೂ ಕೂಡ ನನ್ನ ಡ್ರೋನಿಗೆ ಬಾಳೆಹಣ್ಣು ಹೊಡೆದ್ರು. ನೋಡಿ ತೇರು ಎಳಿತಾ ಇದ್ದಾರೆ ತೇರು. ತುಂಬ ವಿಜೃಂಭಣೆಯಪ್ಪ, ಲಕ್ಷಾಂತರ ಜನ ಮಾರಾಯ. ನಿಜವಾಗ್ಲೂ ಕೂಡ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ನೋಡಿ ಅಲ್ಲಿ ಟವ್ ನೆಟ್ವರ್ಕ್ ಟವರ್ ಇದೆಯಲ್ಲ, ಟವರಿಂದ ಹಿಂದಕ್ಕೆ ತೇರು ಮುಗಿಸ್ಕೊಂಡು ಮತ್ತೆ ಇಲ್ಲಿ ದರ್ಶನಕ್ಕೆ ಬಂದ್ವಿ. ದರ್ಶನ ಕೂಡ ಚೆನ್ನಾಗಾಯಿತು. ನೈಟ್ ಇದು ರಾತ್ರಿ ಸಮಯದಲ್ಲಿ ದರ್ಶನ ಕೂಡ ಚೆನ್ನಾಗಾಯಿತು. ಆಮೇಲೆ ನಾನು ಇದೇನೋ ಗೋಡೆಗೆ ಇವ್ರು ಇದಾರಲ್ಲ, ಇವರೆಲ್ಲ ನೋಡ್ರಿ, ಎಲ್ಲ ಕೂಡ ಇದೊಂದು ಮಿನಿ ಪ್ರಯಾಗ್ರಾಜ್ ನೋಡ್ದಂಗೆ ಆಯಿತು ನನಗೆ. ಯಾಕೆಂದರೆ ಇವರೆಲ್ಲರೂ ಕೂಡ ಶಿವನ ಭಕ್ತರು.
ಭಜನೆ ಭಜನೆಯಲ್ಲಿ ಫುಲ್ಲು ತಲ್ಲೀನರಾಗ್ಬಿಟ್ಟಿರ್ತಾರೆ. ಮುಂದೆಗಡೆ ಕೊಬ್ಬರಿ ಎಲ್ಲನ ಸುಡ್ತಾ ಇದ್ದಾರೆ ನೋಡಿ. ಇದು ಅದು ಒಂದು ಪ್ರಸಾದ ರೀತಿಯ ಪ್ರತೀತಿ ಇಲ್ಲಿ ಕೊಬ್ಬರಿ ಸುಡೋದು.
ಹಾಂ, ಹಾಕಿ ಎಲ್ಲಾರ.
ನೋಡಿ, ಎಲ್ಲರೂ ಕೂಡ ಕೊಬ್ಬರಿ ಸುಡ್ತಾ ಇದ್ದಾರೆ. ಸುಟ್ಟು ಅದನ್ನು ಪ್ರಸಾದ ರೀತಿಯಲ್ಲಿ ಮನೆಗೆ ತಗೊಂಡು ಹೋಗ್ತಾರೆ ನೋಡಿ.
ಇಲ್ಲೇ ಹಾಕು, ಹಾಕಿ ಎಲ್ಲಾರ. ಇಲ್ಲೇ ಹಾಕು, ಏನು ಪರವಾಗಿಲ್ಲ.
ಹಾಗೆ ನಾವು ಕೂಡ, ನಾವು ಮತ್ತು ನಮ್ಮೂರಿಂದ ಒಬ್ಬರು ನಮ್ಮ ರಿಲೇಟಿವ್ಸ್ ಅಜ್ಜಿ ಬಂದಿದ್ದರು, ಅವ್ರ ಜೊತೆ ನಾನು ಕೂಡ ಕೊಬ್ಬರಿ ಸುಟ್ಟೆ ನೋಡಿ.
ಹಾಂ
ನಾನು ಕೂಡ ಕೊಬ್ಬರಿ ಸುಟ್ಟು ಆ ಪ್ರಸಾದ ಮನೆಗೆ ತಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಬ್ಬರಿ ಸುಡ್ತಾ ಇದ್ದೀನಿ. ಎಲ್ಲ ಸುಡ್ತಾ.
ನಿಜವಾಗ್ಲೂ ಹೇಳ್ತೀನಿ ರೀ, ಅದ್ಭುತವಾದ ಜಾತ್ರೆ ಇದು. ನೋಡಿ, ಎಲ್ಲ ಸುಡ್ತಾರೆ ಕೊಬ್ಬರಿನ ಪ್ರತಿಯೊಬ್ಬರು ಕೂಡ. ಅವ್ರಿರೋ ಕಡೆನೂ ಅಲ್ಲಿ ಸರೌಂಡಿಂಗಲ್ಲಿ ಎಲ್ಲಿ ಬೇಕಾದರೂ ಸುಡ್ಬೋದು, ದೇವಸ್ಥಾನ ಮುಂದೆನೂ ಕೂಡ ಸುಡ್ಬೋದು. ನೋಡಿ, ಭಜನೆ ಮಾಡ್ತಾ ಇದ್ದಾರೆ. ಈ ಭಜನೆ ನಿಜವಾಗ್ಲೂ ಕೇಳ್ತಾ ಕೇಳ್ತಾ ಎಷ್ಟು ಚೆನ್ನಾಗಿ ಭಜನೆ ಮಾಡಿದ್ರು ಅಂದರೆ, ಅಬ್ಬಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಭಜನೆ ಮಾಡಿದ್ರು. ಅಲ್ಲಲ್ಲೇ ಭಜನೆ ಕೇಳ್ತಾ ಕುಣಿತಾ ಇರ್ತಕ್ಕಂಥ ಜನರು ಕೂಡ ಇರ್ತಾರೆ ಇಲ್ಲಿ. ಭಜನೆ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಹೊರಟ್ವಿ. ಅದು ಇದು ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೊರಡ್ಬೇಕಲ್ಲ ನೋಡಿ. ರಾತ್ರಿನೂ ಕೂಡ ಅಷ್ಟೇ, ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಯಾವ ಕಡೆ ನೋಡಿದ್ರು ಜನನೇ ಜನ, ಎಲ್ಲಿಂದ ಎಲ್ಲಿಗಾದರೂ ಹೋಗಲಿ ಜನ ಜನ ಜನ. ಎಲ್ಲ ಕಡೆ ಅಂಗಡಿಗಳು, ಮುಗ್ಗಟ್ಟುಗಳು, ಎಲ್ಲ ಕಡೆ ನೀರಿನ ಟ್ಯಾಂಕರ್ಗಳು, ಎಲ್ಲ ಕಡೆ ಪೊಲೀಸ್ ಬಿಗಿ ಬಂದೋಬಸ್ತ್. ಯಾಕೆಂದರೆ ಎಲ್ಲ ರೀತಿ ಇರ್ತಕ್ಕಂಥವ್ರು ಇರ್ತಾರೆ ಜಾತ್ರೆಯಲ್ಲಿ. ಹಾಗಾಗಿ ಭಾಳ ಅಚ್ಚುಕಟ್ಟಾಗಿ ನಮ್ಮ ಪೊಲೀಸ್ನವರು, ಅವ್ರಿಗೊಂದು thanks ಹೇಳಬೇಕು. Thanks ಹೇಳಿದ್ರು ಸಾಲದು. ಆ ಬಿಸಿಲಲ್ಲಿ ತುಂಬ ಅಂದರೆ ಯಾವ ರೇಂಜಿಗೆ ಬಿಸಿಲಿರುತ್ತೆ ಅಂದರೆ ತರ್ಟಿ ಸೆವೆನ್ ಡಿಗ್ರಿ ಇತ್ತು ಬಿಸಿಲು. ಆ ಬಿಸಿಲಲ್ಲೂ ಕೂಡ ಆ ಯೂನಿಫಾರ್ಮ್ ಹಾಕ್ಕೊಂಡು ಆ ಡ್ಯೂಟಿ ಮಾಡ್ತಾರೆ ನೋಡಿ ಪೊಲೀಸ್ನವರು. ಅವರಿಲ್ಲ ಅಂದರೆ ಈ ಜಾತ್ರೆ ನಡೆಯೋದು ತುಂಬ ಕಷ್ಟ. ಅಂದರೆ ಜನನ ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಆಮೇಲೆ ನನಗೆ ಕಂಡು ಬಂದಿದ್ದು ನೋಡಿ, ಈ ರೀತಿ ಹೆಣ್ಮಕ್ಳು ಎಷ್ಟು ಎಲ್ಲರೂ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಬಳೆಗಳನ್ನ ಹಾಕಿಸ್ಕೊತಾ ಇದ್ರು ನೋಡಿ, ನೋಡಿ ತುಂಬ ಖುಷಿ ಆಯಿತು. ನಾವು ಕೆಲವು ಕಡೆ ನೋಡ್ತೀವಿ, ಈ ಥರ ಎಲ್ಲ ಇಷ್ಟಪಡಲ್ಲ. ಇಲ್ಲಿ ಹೆಣ್ಮಕ್ಳೆಲ್ಲ ಬಳೆನ ಹಾಕಿಸ್ಕೊತಾ ಇದ್ರು, ತುಂಬ ಖುಷಿ ಆಯಿತು. ಎಲ್ಲ ಪರ್ಚೇಸಿಂಗ್ ಎಲ್ಲ ಮಾಡ್ತಾಯಿದ್ರು ಹೆಣ್ಮಕ್ಳು.
ಅದಾದಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ರಾತ್ರಿಯಾಗಿ ರಾತ್ರಿ ಮಲ್ಕೊಂಡು ಊಟ ಮಾಡಿ ಬೆಳಗ್ಗೆ ಹೊರಟ್ವಿ. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಪಾಪ ತುಂಬ ಕಷ್ಟ. ಇವರು ಕೂಡ ಒಂದು thanks and hats off ಇವ್ರಿಗೆ. ಯಾಕೆಂದರೆ ಎಷ್ಟು ಗಲೀಜಾಗಿರುತ್ತೆ ಅಂದರೆ ಸ ಲಕ್ಷಾಂತರ ಜನ ಬಂದು ಹೋಗಿರ್ತಾರೆ. ಇದು ಕಮ್ಮಿ, ಇದು ನೋಡಿ, ಇದು ಖಾಲಿ ಆಗ್ತಾ ಇರೋ ಜನ, ಇದು ಇದು ಕಮ್ಮಿ ಆ್ಯಕ್ಚುಲಿ. ಇದನ್ನೆಲ್ಲ ಯಾಕೆಂದರೆ ನಾ nayakanahatti ಪಟ್ಟಣ ಪಂಚಾಯತಿಯವರೇ ಕ್ಲೀನ್ ಮಾಡಬೇಕಾಗುತ್ತೆ. ಯಾಕೆಂದರೆ ಅವ್ರಿಗೆ ಸಂಬಂಧಪಟ್ಟಿರೋದ್ರಿಂದ ಅವರೇ ಕ್ಲೀನ್ ಮಾಡಬೇಕಾಗುತ್ತೆ. ಇದೊಂದು ಶಾಲಾ ಆವರಣ ಕೂಡ ಆಗಿರುತ್ತೆ. ನಿಜವಾಗ್ಲೂ ಈ ಜಾತ್ರೆಗೆ ಬಂದು ನಮಗೆ ಒಂದೊಳ್ಳೆ ಅನುಭವ ಸಿಕ್ತು ಅಂತಲೇ ಹೇಳ್ಬೋದು. ಯಾರ್ಯಾರು ಈ ಜಾತ್ರೆ ನೋಡಿಲ್ಲ, ದಯವಿಟ್ಟು ನೋಡಿ. ಇಂಥ ಜಾತ್ರೆ ಮಾಡಬೇಕು. ಕೆಲವರು ಕೆಲವರು ಪೋಲಿಗಳೆಲ್ಲ ಇರ್ತಾವೆ ಒಂದೊಂದು ಜಾತ್ರೆಗಳು ಅತಿ ನೋಡಿ, ಎಷ್ಟೆಲ್ಲ ಹುಡುಗರಿದ್ರು ಕೂಡ ಯಾರು ಕೂಡ ನಾನ್ಸೆನ್ಸ್ ರೀತಿ ಆಡಲೇ ಇಲ್ಲ. ಭಾಳ ಅಂದರೆ ಭಾಳ ಚೆನ್ನಾಗಿತ್ತು ಜಾತ್ರೆ. ಇನ್ನೇ ಇವ್ರ ಬಗ್ಗೆ, ತಿಪ್ಪೇರುದ್ರಸ್ವಾಮಿ ಬಗ್ಗೆ ಹೇಳಬೇಕು ಅಂದರೆ, ಅವರು ಕಲ್ಯಾಣದಿಂದ ಬಂದವರು. ಇಲ್ಲಿ ಅವರ ಅಪಾರ ಸೇವೆ ಇದೆ. ಇಲ್ಲಿ ಭಕ್ತರಿಗೆ ಭಾಳ ಒಂದು ವರಗಳನ್ನು ಕೂಡ ಕೊಟ್ಟಿದ್ದಾರೆ ಅವರು. ಇಲ್ಲಿ ಕೆರೆಗಳನ್ನ ಕಟ್ಟಿಸಿದ್ದಾರೆ. ಇಲ್ಲಿ ಜನಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಈಗಲೂ ಕೂಡ ಅಷ್ಟೇ, ಅವರು ಹದಿನೈದನೇ ಶತಮಾನದವರು ಅಂತ ಹೇಳ್ತಾರೆ. ಅವರ ಪವಾಡ ನಿಜವಾಗ್ಲೂ ಕೂಡ. ಆಮೇಲೆ ಇಲ್ಲಿ ಕೆಲವು ಮಕ್ಕಳಾಗ್ದಲೇ ಇದ್ದರೂ ಕೂಡ ಇಲ್ಲಿಗೆ ಬಂದರೆ ಮಕ್ಕಳಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಬಂದು ಯಾವುದೇ ದೇವರಾದರೂ ಪರವಾಗಿಲ್ಲ, ನಾವು ಅಚ್ಚುಕಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ನಡ್ಕೊಂಡ್ರೆ ಖಂಡಿತ ನಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನೋಡಿ, ಜಾತ್ರೆ ಮುಗಿದಿದ್ರು ಕೂಡ ಇನ್ನೂ ಜನ ಕಮ್ಮಿನೇ ಆಗಲ್ಲ, ಅಷ್ಟು ಜನ. ಅಂದರೆ ಇಲ್ಲಿ ವಿಶಾಲವಾದಂತಹ ಜಾಗ ಇದ್ದಿದ್ರೆ ಜನ ಎಲ್ಲ ಒಂದೇ ಕಡೆ ಸೇರೋರು. ಜಾಗ ಕಮ್ಮಿ ಇರೋದ್ರಿಂದ ಎಲ್ಲ ಕಡೆ ಜನ ಇರ್ತಾರೆ. ನಾವು ಕೊನೆಗೂ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ನನಗೆ ಈ ರೀತಿ ಒಂದು ಜಾತ್ರೆ ಮಾಡಿಕೊಂಡು ಈ ರೀತಿ ಒಂದು ಟೆಂಪೋದಲ್ಲಿ ಅದರಲ್ಲಿ ಇದರಲ್ಲಿ ಹೋಗೋ ಮಜಾ.